ಅವರು ಇವತ್ತು ನಮ್ಮ ಕಲಬುರಗಿ ಗುಲ್ಬರ್ಗ ಏರ್ಪೋರ್ಟಿಗೆ ಪ್ರಥಮ ಬಾರಿಗೆ ಬಂದು ಇಲ್ಲಿ ಎಲ್ಲರಿಗೆ ಒಂದು 30-35 ಜನರು ನಮ್ಮ ಎಲ್ಲ ಹಿರಿಯರಿಗೆ ಭೇಟಿ ಕೊಟ್ಟು ಹೋದ್ರು.
ಸರ್, ಲೋಗೋ ಚಲೋ ಇಡ್ರಿ. ಸರ್.
ಬಹಳ ಸಂತೋಷದಿಂದ ಬಂದಿದ್ದಾರೆ. ನಮಗೂ ಕೂಡ ಒಂದು ಮಿನಿಟ್ ಮಾತಾಡಿದ್ರು, ಎಲ್ಲರ ಬಗ್ಗೆ ಕೇಳಿದ್ರು. ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ರಿ, ಎಲ್ಲರದು सबका ख्याल रखना है, अच्छा काम करो ಅಂತೇಳಿ 30 ಸೆಕೆಂಡ್ 1 ಮಿನಿಟ್ ನಮ್ಗೆ ಟೈಮ್ ಕೊಟ್ಟರು. ಎಲ್ಲರಿಗೂ ಭಾಳ ಒಳ್ಳೆ ರೀತಿಯಿಂದ ಮಾತಾಡಿದ್ರು. ಆಮೇಲೆ ಇಲ್ಲಿ ನಮ್ಗೆ ಸ್ವಲ್ಪ ನೋವಾಗ್ತದೆ, ಇದು ಹೈಲೈಟ್ ಮಾಡಬೇಕಿದು ನೋಡ್ರಿ.
ಇಲ್ಲ, ಅದು ನೆಕ್ಸ್ಟ್ ಮತ್ತೆ ಮೋದಿ ಅವರ ರಾಮನ್ ಅದ್ರಲ್ಲಿದ್ದು ಏನಾದ್ರು ಹೇಳಿದ್ರೆ ಚರ್ಚೆ
ಅಂದ್ರೆ ಯಾವ ವಿಚಾರ ಬಹಳ ಪ್ರಮುಖವಾಗಿ ಚರ್ಚೆ ಆಗಿದೆ?
ಅಲ್ಲ, ಚರ್ಚೆ ಆಗ್ಲಿಕ್ಕೆ ಜಾಸ್ತಿ ಟೈಮ್ ಇರಲಿಲ್ಲ, 1 30 ಸೆಕೆಂಡ್ 1 ಮಿನಿಟ್.
ಆಗ್ಯದ.
ಇಲ್ಲಿ ಇವತ್ತು ಇಡೀ ಜಗತ್ತಿನಾಗೆ ನರೇಂದ್ರ ಮೋದಿ ಮೋದಿಗಳು ಅಂತ ಇದ್ದಾರೆ. ಮೋದಿಜಿ ಒಂದು, ಮೋದಿಜಿ ಅವರು ಪ್ರೈಮ್ ಮಿನಿಸ್ಟರ್ ಇದ್ದಾರೆ. ಮೋದಿಜಿ ಹೆಸರಿಗೆ ಗೌರವ ಕೊಡಬೇಕು. ಮೋದಿ ಗೌರವ ಕೊಡ್ಲಾರ್ದವರು ಪ್ರಧಾನಮಂತ್ರಿ ಚೇರಿಗಾದ್ರೂ ಗೌರವ ಕೊಡಬೇಕು. ಬಹಳ ದುಃಖದಿಂದ ಹೇಳ್ತೀನಿ ನಾನು, ಇವತ್ತು ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಬಂದು ಮೋದಿಜಿಯವರಿಗೆ ರಿಸೀವ್ ಮಾಡಬೇಕಾಗಿತ್ತು. 2018 19ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಮೋದಿಜಿಯವರು ಬಂದಾಗ ಪ್ರಿಯಾಂಕ್ ಖರ್ಗೆ ಅವರೇ ಉಸ್ತುವಾರಿ ಮಂತ್ರಿ ಇದ್ರು. ಅವರು ಅವತ್ತು ರಿಸೀವ್ ಮಾಡ್ಲಿಕ್ಕೆ ಬರಲಿಲ್ಲ. ರಾಜಶೇಖರ್ ಪಾಟೀಲ್ ಅವರು ಬೀದರ್ ಉಸ್ತುವಾರಿ ಮಂತ್ರಿ ಕರೆದು ಅವರು ರಿಸೀವ್ ಮಾಡಿದ್ರು. ಇವತ್ತು ಕೂಡ ಇನ್ನೊಂದು ಸುವರ್ಣ ಅವಕಾಶ ಇತ್ತು. ಏನೇ ಇರಲಿ, ನಮ್ಮ ದೇಶದ ಪ್ರಧಾನಮಂತ್ರಿ, ಯಶಸ್ವಿ ಪ್ರಧಾನಮಂತ್ರಿ ಅವ್ರು ಬರಬೇಕಾಗಿತ್ತು, ಅವ್ರು ಬರಲಿಲ್ಲ. ಇದನ್ನು ನಾವು ಖಂಡನೆ ಮಾಡ್ತೀವಿ. ನಾವು ಕಲ್ಯಾಣ ಕರ್ನಾಟಕದಾಗ ಇಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ನರೇಂದ್ರ ಮೋದಿ ಅವರು ಬರ್ತಾರೆ. ಮಿನಿಮಮ್ ಪ್ರೋಟೋಕಾಲ್. ಬೆಂಗಳೂರಲ್ಲಿ ಸಿದ್ದರಾಮಯ್ಯ ಅವರು ರಿಸೀವ್ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಯ್ತು ನಮ್ಗೆ. ಲಾಸ್ಟ್ ಟೈಮ್ ಅವ್ರು ಬೆಂಗಳೂರು ಬಂದಾಗ ಬೆಳಿಗ್ಗೆ ಬಂದ್ರು, ಬೇಗ ಯಾರಿಗೂ ತೊಂದರೆ ಕೊಡಲಿಲ್ಲ.
ಯಾಕೆ ಮಾಡಲ್ಲ ಅಂತ.
ನನಗೆ ಗೊತ್ತಿಲ್ಲ, he thinks he's above Narendra Modiji. Does not care.
ನಿಮ್ಗೇನ್ ಅನ್ಸುತ್ತೆ Sir?
ನನಗೆ ಅದೇ ಅನಿಸ್ತಾ ಇದೆ. That is C, ಅವ್ರಿಗೆ ಪ್ರಧಾನಮಂತ್ರಿಗಳ ಬಗ್ಗೆ he is not proud, is not proud of Prime Minister, not only Narendra Modiji, post of Prime Minister. ಅದಕ್ಕೆ ನಾವು ಅವರಿಗೆ ವಿನಂತಿ ಮಾಡ್ತೀವಿ, ನಮ್ಮ ಈ ಭೂಮಿದಾಗ ಹುಟ್ಟಿದವರು ಬಸವನಾಡಿನಲ್ಲಿ ಎಲ್ಲರಿಗೂ ಮನಸ್ಸು ದೊಡ್ಡ ಮಾಡಿ, ಇಂಥ ದೊಡ್ಡ ನಾಯಕ ಬಂದಾಗ ಎಷ್ಟೇ ಕೆಲಸ ಇರಲಿ, ಏನೇ ಇರಲಿ, ಬಂದು ಮಿನಿಮಮ್ ಕರ್ಟಸಿ ತೋರಿಸ್ಬೇಕಂತ ನಮ್ಮ ವಿನಂತಿ ಇದೆ ಅಷ್ಟೇ.